ನಮಸ್ಕಾರ ಸ್ನೇಹಿತರೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಬೆಂಗಳೂರಿಗೆ ಬಂದಮೇಲೆ ನಾನು ವ್ಲಾಗ್ ಮಾಡಿರಲಿಲ್ಲ, ಫೈನಲಿ ಇವತ್ತು ಮಾಡೋಣ ಅಂತ ಅನ್ನಿಸ್ತು. ಇಲ್ಲಿ ನಾನು ಪಾವ್ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಜೊತೆಗೆ ವ್ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಮತ್ತೆ ಹೇಗಿದ್ದೀರಾ ಎಲ್ಲರೂ? ನನಗೆ ಹಿಂದಿನ ಅಂದರೆ ಹಳ್ಳಿ ವ್ಲಾಗ್ಸಿಗೆಲ್ಲ ತುಂಬ ಜನ ಸಪೋರ್ಟ್ ಮಾಡಿದ್ರಿ. ಹಳ್ಳಿ ವ್ಲಾಗನ್ನು ಮಿಸ್ ಮಾಡ್ಕೊಳ್ತೀವಿ ಅಂತಲೂ ಕೂಡ ಸುಮಾರು ಜನ ಕಮೆಂಟ್ ಮಾಡಿದ್ರಿ. ಸಪೋರ್ಟ್ ಮಾಡಿದ ಎಲ್ರಿಗೂ ಕೂಡ thank you so much. ಹಾಗೆ ಇವಾಗ ಪಾವ್ ಭಾಜಿ ಮಾಡೋದಕ್ಕೆ ಎಲ್ಲ ತರಕಾರಿನೆಲ್ಲ ಹೆಚ್ಚಿ ಇಟ್ಕೊಂಡಾಗಿದೆ. ಮತ್ತು ತರಕಾರಿ ಏನು ಆಲೂಗಡ್ಡೆ ಹಾಗೆ ಕ್ಯಾರೆಟ್ ಮತ್ತು ಹೂಕೋಸನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ. ಸೊ ಫೈನಲಿ ಇವಾಗ ಮಾಡ್ತೀನಿ. ಯಾಕಂದರೆ ಇವತ್ತು ನನ್ನ ಮೈದನ ಬರ್ತಡೇ ಇದೆ. ಸೊ ಅದಕ್ಕೋಸ್ಕರ ಸಂಜೆ ಕರೆದಿದ್ದೀವಿ ಕೇಕ್ ಕಟ್ ಮಾಡೋಣ ಅಂತ. ಜೊತೆಗೆ ಏನಾದರೂ ಕೇಕ್ ಜೊತೆ ಏನಾದರೂ ಈ ಥರದ್ದು ಚಾಟ್ಸ್ ಅಥವಾ ಏನಾದ್ರು ಇದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದು. ಮತ್ತೊಂದೇನು ಅಂದರೆ ನಾನು ಡಯಟ್ ಶುರು ಮಾಡಿದ್ದೀನಿ. ಸುಮಾರು ದಿನ ಆಯಿತು ಡಯಟ್ ಮಾಡಿ, ಒಂದು 20 ದಿನನೇ ಆಯಿತು. ಸೊ ಇವತ್ತು ಒಂದು ನನಗೂ ಕೂಡ ಕ್ರೇವಿಂಗ್ಸ್ ಆಗ್ತಾ ಇತ್ತು, ಏನಾದರೂ ತಿನ್ನಬೇಕು, ಚಾಟ್ಸು ಅಥವಾ ಪಿಜ್ಜಾ ಏನಾದರೂ ತರಿಸ್ಕೊಂಡು ತಿನ್ನಬೇಕು ಅಂತ ತುಂಬ ಅನಿಸ್ತಾ ಇತ್ತು. ಮನೆಯಲ್ಲೇ ಮಾಡಿದ್ರೆ ಹೆಲ್ದಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಬೇಕಷ್ಟು ತರಕಾರಿಗಳನ್ನೆಲ್ಲ ಹಾಕ್ಕೋಬೋದು ಅಂತ ಪ್ಲ್ಯಾನ್ ಮಾಡಿ ನಾನು ಇವತ್ತು ಮಾಡ್ತಾ ಇದ್ದೀನಿ. ಆ ನಂತರ ಕೇಕ್ ಕಟ್ ಮಾಡೋದಿದೆ, ಹಾಗೆ ಪಾವ್ ಭಾಜಿ ತಿನ್ನೋದಿದೆ. ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ನಾನು ಹೇಗೆ ಮಾಡ್ತೀನಿ ಅಂತ. ತುಂಬ ಈಸಿಯಾಗಿ ಮಾಡ್ಕೋಬೋದು. ತರಕಾರಿ ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಬಟಾಣಿ ಹಾಕಿದ್ದೆ, ಹಸಿ ಬಟಾಣಿ.
ಸಿಂಪಲಾಗಿ ಪಾವ್ ಭಾಜಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಆನಂತರ ಅದಕ್ಕೆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಆನಂತರ ಅದಕ್ಕೆ ಬೆಳ್ಳುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹೆಚ್ಚಿರೋ ಈರುಳ್ಳಿನ ಪಕ್ಕದಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಬೇರೆ ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ, ಟೊಮೆಟೊ ಅದನ್ನೆಲ್ಲ ಕೂಡ ಸೇರಿಸ್ಕೊಳ್ತೀನಿ. ಟೊಮೆಟೊ ಮಾತ್ರ ಹುಳಿ ಟೊಮೆಟೊ ಆಗಿರಬಾರ್ದು, ಹೈಬ್ರಿಡ್ ಟೊಮೆಟೊನೇ ಬಳಸಬೇಕು, ಇಲ್ಲಾಂದರೆ ಒಂಥರ ಹುಳಿ ಆಗುತ್ತೆ. ಟೊಮೆಟೊ ಹಾಕ್ದಂಗೆ ಗ್ರೇವಿ ಚೆನ್ನಾಗಿ ದಪ್ಪಗೆ ಚೆನ್ನಾಗಿ ಬರುತ್ತೆ. ಟೊಮೆಟೊ ಬೇಯಿಸುವಾಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಾವ್ ಭಾಜಿ ಮಸಾಲ ಕೂಡ ರೆಡಿ ಇಟ್ಕೊಂಡಿದ್ದೆ. ನಾನೇನು ಮಾಡಲ್ಲ ಮನೆಯಲ್ಲಿ, ಪ್ಯಾಕೆಟ್ ಅಂತೂ ಖಂಡಿತ ಸಿಗತ್ತೆ. MTRದು ತೊಗೊಂಡಿದ್ದೆ. ಒಂದು ಸ್ವಲ್ಪ ಉಪ್ಪು ಹಾಕಿದ್ಮೇಲೆ ಅದೊಂಥರ ಜ್ಯೂಸ್ ಬಿಟ್ಕೊಂತು, ಟೊಮೆಟೊ ಒಂಥರ ಗ್ರೇವಿ ಥರ ಬರೋಕ್ಕೆ ಶುರುವಾಯಿತು. ನಂತರದಲ್ಲಿ ನಾನು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಹೆಚ್ಚಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಹಾಗೆ ಈ ಸಂದರ್ಭದಲ್ಲಿ ಇವಾಗ ಮಸಾಲೆ ಹಾಕ್ಕೋಬೇಕು.
ಪಾವ್ ಭಾಜಿ ಮಸಾಲ ನೋಡಿಕೊಂಡು ಖಾರ ಎಲ್ಲ ಎಷ್ಟು ಬೇಕು ಅಥವಾ ಎಷ್ಟು ಮಸಾಲೆ ನಮ್ಗೆ ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳೋದು. ನಾನು ಒಂದೆರಡು ದೊಡ್ಡ ಚಮಚ ಆಗುವಷ್ಟು ಹಾಕ್ಕೊಂಡಿದ್ದೆ. ಆನಂತರ ಇನ್ನೂ ಸ್ವಲ್ಪ ಬೇಕು ಅಂತ ಅನ್ನಿಸ್ತು. ಕೊನೆಯದಾಗಿ ಮತ್ತೊಂದು ಸ್ವಲ್ಪ ಕೂಡ ನಾನು ಸೇರಿಸಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇನ್ನೊಂದು ಸ್ವಲ್ಪ ಮಸಾಲೆ ಬೇಕು, ಸ್ವಲ್ಪ ಕಟುವಾಗಿರಬೇಕು ಅಂತ ಅನ್ನಿಸ್ತು, ಆವಾಗ ಇನ್ನೊಂದು ಸ್ವಲ್ಪ ಕೂಡ ಹಾಕಿದ್ದೀನಿ. ಅಚ್ಚ ಖಾರದ ಪುಡಿ ಈ ಸಲ ಎಲ್ಲ MTRದೇ ನಾನು ಬಳಸಿದ್ದೀನಿ. ಇಲ್ಲಾಂದರೆ ಕೆಲವು ಸಲ ನಾನು ಖಾರದ ಪುಡಿನ ನಾನೇ ಪುಡಿ ಮಾಡ್ಕೊಳ್ತೀನಿ. ಈ ಸಲ ತರಿಸ್ಕೊಂಡಿದ್ದೆ. ಆನಂತರ ನೋಡಿ, ಈಗ ಚೆನ್ನಾಗಿ ಇದು ಬೇಯ್ತಾ ಇದೆ. ಇಷ್ಟು ಬೆಂದ ಮೇಲೆ ನಾನು ಆವಾಗಲೇ ತರಕಾರಿನ ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೊಳ್ತೀನಿ. ಈ ಫ್ಲವರೆಲ್ಲ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಹಸಿ ಬಟಾಣಿ ಕೂಡ ಹಾಕಿದ್ದೆ, ಸೊ ಹಾಗಾಗಿ ಅದು ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಉಪ್ಪು ಬೇಕಾ ಏನು ಅಂತ ನೋಡಿಕೊಂಡು ಒಂದು ಸ್ವಲ್ಪ ಸೇರಿಸ್ಕೊಳ್ತೀನಿ. ಯಾಕಂದರೆ ತರಕಾರಿ ಎಲ್ಲ ಹಾಕಿದ್ಮೇಲೆ ಸಪ್ಪೆ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇನ್ನೊಂದು ಚಮಚ ಉಪ್ಪು ಹಾಕ್ಕೊಂಡೆ. ನಾನು ಈ ಮೊದಲು ಪಿಂಕ್ ಸಾಲ್ಟ್ ಬರುತ್ತಲ್ಲ, ಅದನ್ನು ಬಳಸ್ತಾ ಇದ್ದೆ. ಆ ನಂತರ ಪಿಂಕ್ ಸಾಲ್ಟ್ಗಿಂತ ಈ ನಾರ್ಮಲ್ ವೈಟ್ ಸಾಲ್ಟೇ ಬೆಟರ್ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಅದನ್ನು ಬಿಟ್ಟು ಇವಾಗ ಮತ್ತೆ ನಾರ್ಮಲ್ ವೈಟ್ ಉಪ್ಪು ಇರುತ್ತಲ್ಲ, ಅದನ್ನೇ ತರಿಸ್ಕೊಂಡಿದ್ದೀನಿ. ಹಾಗೆ ಒಂದು 100 ಗ್ರಾಮ್ ಆಗುವಷ್ಟು ಬೆಣ್ಣೆ ಹಾಕಿ ಮುಚ್ಚಿಟ್ಟೆ ಅದು ಕರಗೋವರೆಗೆ. ಒಂಥರ ತುಂಬ ಚೆನ್ನಾಗಿ ಕರಗಿ ಅದು ರುಚಿ ಸಖತ್ ಕೊಡುತ್ತೆ. ಒಂದು ಸ್ವಲ್ಪ ಕುದಿದು ಆದಮೇಲೆ ಇದು ಬಾಜಿ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ.
ಅನಾಗ ಏನದು?
Gift box.
ಯಾರಿಂಗೆ
ಚಿಕ್ಕ.
ಬಂದ್ ಕುಳ ಕೊಡ್ತೀಯಾ, ಕಡಿ ಕೊಡ್ತೀಯಾ?
ಹೇ.
ಈಗ ಎಂತ ಬತ್ತಿದ್ದು?
ಕೇಕ್.
ಕೇಕ್. ಕೇಕ್ ಬಂತು, ಕೇಕು. ದೊಡ್ಡ ಲೈಟ್ ಹಾಕಿ ನೋಡುವ ಅಂತೂ ಕಾಣ್ತಲೆ. ಕೇಕ್ ಬಂತು.
ಕಾಣ್ತಲ್ಲ.
ಇನ್ನು ಚಿಕ್ಕ ಬಂದಿಲ್ಲ. ಹನಗಂಗ್ ಗಡ್ಬಿಡಿ ಆಗಿದೆ. ಕೇಕ್ ತಿನ್ನಬೇಕು, ಪಾವ್ ಭಾಜಿ ತಿನ್ನಬೇಕು ಅಲ್ಲಿ. ಚಾಕ್ಲೇಟಾ? ಹ್ಯಾಪಿ ಬರ್ಡೇ ಚಿಕ್ಕ ಬರ್ಸಿದ್ದು ನನಗ. ಅದೇ
Happy birthday.
ಓಡ್ತು.
ಯಾರದು ಕೂಗು?
Happy birthday.
Thank you.
ಎಲ್ಲ ರೆಡಿ ಇದ್ದು, ನೀವು ಅಪ್ಪಲ್ಲಿ ಕಾಯ್ತಾ ಇದ್ದೀವಿ ಹಂಗೆ ಎಷ್ಟೊತ್ತಿಗೆ ನೀವು. I am so hungry ಹೇಳ್ತಿದ್ದು.
ಇದೆ.
ಎಂತ?
ಅದೇ.
ನೀನು.
ಅಶ್ವತೆ.
ನಿಂಗೆ
ನಿನಗೂ ಹಸಿವೆ ಇಲ್ಲ ಇಲ್ಲ.
ಹಂಗಾರಂತ ಗಡ್ಬಿಡಿ. ಹಾ, ಬದುಕುದಲ್ಲ ಅದ್ರ. ಫೋಟೋ ಹೊಡೆಯುವ ಅಲ್ಲತ್ತೆ.
ಕಟ್ ಮಾಡುವ. ಹ್ಯಾಪಿ ಬರ್ತ್ಡೇ ಟು you ಹೇಳು. Happy birthday to you, happy birthday to you ಚಿಕ್ಕ, ಹ್ಯಾಪಿ ಬರ್ತ್ಡೇ ಟು you.
ಇವತ್ತು ನನಗೂ ಕೂಡ ಚೀಟ್ ಡೇ ಆಗಿತ್ತು, ಯಾಕಂದರೆ ಡಯಟ್ ಮಾಡಿ ಮಾಡಿ ಬೇಜಾರಾಗಿತ್ತು, ಏನಾದರೂ ರುಚಿ ರುಚಿಯಾಗಿ ತಿನ್ನಬೇಕು ಅಂತ. ಸೊ ಈ ಥರ ಒಂದು ಪುಟ್ಟದಾಗಿ ನಾವು Birthday Party ಮಾಡಿದ್ವಿ.
ಇದು ನೆಕ್ಸ್ಟ್ ಡೇ ಈವ್ನಿಂಗ್. ಇವತ್ತು ನಾವು ಒಂದು ಬರ್ಡೇ ಪಾರ್ಟಿಗೆ ಹೋಗ್ತಾ ಇದ್ದೀವಿ. ಅನಗನ್ ಫ್ರೆಂಡ್ ಬರ್ಡೇ. ಯಾರ್ದು ಮಗ?
ಧೈರ್ಯ.
ಧೈರ್ಯ ಬರ್ತಡೇ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಿನ್ನೆನೋ ಚೆನ್ನಾಗಿ ಬರ್ತ್ಡೇ ಪಾರ್ಟಿ ಇತ್ತು, ಇವತ್ತು ಹೋಗ್ತಾ ಇದ್ದೀವಿ.
ನನ್ನ ಫ್ರೆಂಡು ಅಮೃತ ಅವ್ರ ಮಗಳ ಬರ್ತಡೇ ಇತ್ತು. ಅಲ್ಲಿ ತುಂಬ ಮಕ್ಕಳು ಸೇರಿದ್ರು. ಎಲ್ರಿಗೂ ಕೂಡ ಎಲ್ಲರೂ ಪರಿಚಯ ಇದೆ. ಒಂದೇ ಏರಿಯಾದಲ್ಲಿ ನಾವು ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರ ಪರಿಚಯ ಅನಗಂಗೂ ಕೂಡ ಇತ್ತು. ಸೊ ಹಾಗಾಗಿ ಮಸ್ತಾಗಿ ಆಟ ಆಡಿದ್ರು ಮಕ್ಕಳು ಮಾತ್ರ. ಚೆನ್ನಾಗಿತ್ತು Birthday Party. ಹಾಗೆ ಮಕ್ಕಳು ಅವ್ರ ಪಾಡಿಗೆ ಆಟ ಆಡ್ತಾಯಿದ್ರು, ನಾವು ಅಮ್ಮಂದರು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ವಿ.
Happy birthday, happy birthday, happy birthday to you. Happy birthday to you, happy birthday to you, happy birthday to you Dhairya, happy birthday to you.
ನನ್ನ ಫ್ರೆಂಡ್ ಮಗಳ Birthday Party ತುಂಬ ಚೆನ್ನಾಗಾಯಿತು. ಒಂದೇ ವ್ಲಾಗಲ್ಲಿ ಎರಡು ಬರ್ಡೇ ಸೆಲೆಬ್ರೇಷನ್ ನೋಡಿದ್ದಾಯಿತು. ಇವಾಗ ಮನೆ ಕಡೆ ಹೊರಡ್ತೀವಿ.
ನಮಸ್ಕಾರ ಸ್ನೇಹಿತರೆ, welcome back. ನಿನ್ನೆ ನಾವು ಪಾರ್ಟಿ ಹೋಗಿ ಬಂದ್ವಿ. ಆನಂತರ ನಾನು ವ್ಲಾಗ್ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತೊಂದೇನು ಅಂದರೆ, ನಾನು ಮತ್ತೆ ವೆಯ್ಟ್ ಲಾಸ್ ಜರ್ನಿನ ಶುರು ಮಾಡಿದ್ದೀನಿ.
ಜನವರಿ 4ರಿಂದ ನನ್ನ ಡಯಟ್ ಮತ್ತೆ ಶುರು ಆಗಿದೆ. ಊರಿಂದ ಬಂದ ತಕ್ಷಣ ನನಗೆ ಕೆಜಿ ನೋಡಿದೆ, ಒಬ್ಬ ಇಷ್ಟೊಂದು ಗೇನ್ ಆಗೋಯ್ತು ಅಂತ ಅನ್ನಿಸ್ತು. 67ವರೆಗೂ ಹೋಗಿತ್ತು. ಇನ್ನೂ ಜಾಸ್ತಿ ಆದರೆ ಮತ್ತೆ ಇಳಿಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಮತ್ತೆ ಶುರು ಮಾಡಿದ್ದೀನಿ. Because ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗಿತ್ತು, ಸರ್ಜರಿ ಆಗಿತ್ತು, ಎಲ್ಲ ನಾನು ಶೇರ್ ಮಾಡಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ವೆಯ್ಟ್ ಗೇನ್ ಆಗೋದು ಅಥವಾ ಕಡಿಮೆ ಆಗೋದು ಹೆಚ್ಚಾಗೋದು ಎಲ್ಲ ಇದ್ದಿದೆ. ಬಟ್ ಸ್ವಲ್ಪ ಜಾಸ್ತಿನೇ ನನ್ನ ವೆಯ್ಟ್ ಗೇನ್ ಆಯಿತು ಅಂತ ಅನ್ನಿಸ್ತು. ನನ್ನ ಕಮೆಂಟಲ್ಲೂ ಕೂಡ ಒಂದೆರಡು ಕಮೆಂಟ್ ನೋಡಿದ್ದೆ, ನೀವು ವೆಯ್ಟ್ ಗೇನ್ ಆಗಿದ್ದೀರಾ ಅಂತ ಅನಿಸುತ್ತೆ ಅಂತ. ಖಂಡಿತ ನನಗೂ ಕೂಡ ಗೊತ್ತಾಗಿದೆ. ಬಟ್ ಕೆಲವು ಸಲ ಏನು ಮಾಡೋಕ್ಕಾಗಲ್ಲ. ಬಟ್ ಇವಾಗ ಮತ್ತೆ ನಾನು ಶುರು ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಇಳಿಸೋಣ ಅಂತ. ಬೆಳಗ್ಗೆ ಮಧ್ಯಾಹ್ನ ನಾರ್ಮಲ್ ಊಟ, ಬೆಳಗ್ಗೆ ತಿಂಡಿ ಊಟ ಅಂದರೆ ತುಂಬ ಜಾಸ್ತಿ ಅಲ್ಲ, ಒಂದು ಸಮ ಪ್ರಮಾಣದಲ್ಲಿ ಊಟ ಮಾಡ್ತಾಯಿದ್ದೀನಿ. ನೈಟ್ ಮಾತ್ರ ಊಟ ಬಿಟ್ಟಿದ್ದೀನಿ. ನೈಟ್ ಬರೀ ತರಕಾರಿ, ಹಣ್ಣು, ಕಾಳು ಅಷ್ಟೇ ತಗೊಳ್ತೀನಿ. ಸೊ ಜನವರಿ 4ರಿಂದ ಇವತ್ತಿನವರೆಗೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಿನ್ನೆ ಪಾರ್ಟಿ ಮಾಡಿದ್ರೂ ಕೂಡ, ನಿನ್ನೆ ಮೊನ್ನೆ ಎಲ್ಲ ನೈಟ್ ನಾನು ಮತ್ತೇನು ತಿಂದಿಲ್ಲ. ಒಂದಷ್ಟು ಹಣ್ಣಷ್ಟೇ, ಹಣ್ಣು ತರಕಾರಿ ಎರಡರಲ್ಲಿ ಏನಾದರೂ ತಗೊಳ್ತೀನಿ. ನೈಟ್ ಊಟ ಬಿಡೋದ್ರಿಂದ ಏನೂ ತೊಂದರೆ ಇಲ್ಲ. ಬಟ್ ಸಡನ್ನಾಗಿ ಯಾವತ್ತೂ ಮಾಡದೇ ಇರೋರು ಸಡನ್ನಾಗಿ ಒಂದೇ ದಿನ ಬಿಟ್ಟರೆ ಕಷ್ಟ ಆಗುತ್ತೆ ನನಗೆ. ನಾನು ನಿಧಾನಕ್ಕೆ ನಿಧಾನಕ್ಕೆ ಕಡಿಮೆ ಮಾಡಿಕೊಂಡು ಆ ನಂತರ ಬರೀ ಹಣ್ಣು ತರಕಾರಿ ತಗೊಳ್ಳೋಕ್ಕೆ ಶುರು ಮಾಡಿದ್ದೀನಿ. ನನಗೆ 1.5 kg ಇಳೀತು ಇವಾಗ. ಹಾಗೆ ಇಂಚಸ್ ಬಾಡಿಯಲ್ಲಿ ನಮಗೆ ಗೊತ್ತಾಗುತ್ತೆ, ಬಟ್ಟೆ ಟೈಟ್ ಆಗೋ ಬಟ್ಟೆ ಒಂದು ಸ್ವಲ್ಪ ಲೂಸ್ ಆಗುತ್ತೆ. ಇಂಚಸ್ಸಲ್ಲಿ ಇಂಚಸ್ ಲಾಸ್ ಆಗಿದೆ. ನೋಡಬೇಕು ಎಷ್ಟು ಇಳ್ಸೋಕ್ಕಾಗತ್ತೆ ಅಂತ. ಒಂದು ಅಟ್ಲೀಸ್ಟ್ 64, 63, 64ಕ್ಕಾದ್ರು ಇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಗೇನ್ ಬೇಗ ಆಗ್ಬಿಡುತ್ತೆ, ಮತ್ತು ಇಳಿಸೋದು ಸಖತ್ ಮತ್ತೆ ತುಂಬ ಪ್ರಯತ್ನ ಪಡಬೇಕು. ಬಟ್ ಹಾಗೂ ಆಗುತ್ತೆ. ನಾವು ಯಾವಾಗಲೂ ಒಂದೇ ಥರ ಇರೋಕ್ಕಾಗಲ್ಲ, ನಮ್ಮ ದೇಹದಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇರುತ್ತೆ. ಸೊ ಅದರಿಂದ ವೆಯ್ಟ್ ಗೇನ್ ಕೂಡ ಆಗುತ್ತೆ. It's okay, ನಾನು ಅಷ್ಟೊಂದೇನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನನ್ನ ಪ್ರಯತ್ನ ನಾನು ಮಾಡ್ತೀನಿ ಒಂದು ಸ್ವಲ್ಪ ಇಳಿಸ್ಬೇಕು ಅಂತ. ಆರೋಗ್ಯಕ್ಕೂ ಕೂಡ ಒಳ್ಳೇದೇ. ಜಾಸ್ತಿ ವೆಯ್ಟ್ ಗೇನ್ ಆಗೋದ್ರಿಂದ ನಮಗೆ ಕಷ್ಟ ಆಗುತ್ತೆ, ಬ್ಯಾಕ್ ಪೇನ್ ಕೂಡ ಜಾಸ್ತಿ ಆಗುತ್ತೆ. ನನಗೆ ವೆಯ್ಟ್ ಇಳಿಸ್ದಂಗೆ ಒಳ್ಳೇದೇ. ಅದಕ್ಕೋಸ್ಕರ ಮತ್ತೆ ಪ್ರಯತ್ನ ಶುರು ಆಗಿದೆ, ನೋಡೋಣ ಎಷ್ಟು ಹಿಡಿಯುತ್ತೆ ಅಂತ. ಎಸ್, ಇಷ್ಟು ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.